ಪ್ರಬಂಧ ಗ್ರಾಮ ಸ್ವರಾಜ್ಯ. ಗ್ರಾಮ ಸ್ವರಾಜ್ಯ ಪೀಠಿಕೆ. ಗ್ರಾಮ ಸ್ವರಾಜ್ಯವೆಂದರೆ ಸ್ವಾವಲಂಬಿ, ಸ್ವಾಯತ್ತ ಮತ್ತು ಸಮಗ್ರವಾಗಿ ಅಭಿವೃದ್ಧಿ ಹೊಂದಿದ ಗ್ರಾಮ ವ್ಯವಸ್ಥೆ. ಇದು ಮಹಾತ್ಮ ಗಾಂಧೀಜಿ ಅವರ ಮಹತ್ವಾಕಾಂಕ್ಷೆಯ ತತ್ವವಾಗಿತ್ತು. ಗಾಂಧೀಜಿ ಅವರ ದೃಷ್ಟಿಯಲ್ಲಿ ಭಾರತದ ನಿಜವಾದ ಪ್ರಗತಿ ಹಳ್ಳಿಗಳ ಅಭಿವೃದ್ಧಿಯಲ್ಲಿದೆ ಎಂದು ಅವರು ನಂಬಿದ್ದರು. ಗ್ರಾಮಗಳು ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯವಾಗಿ ಸ್ವಾವಲಂಬಿ ಆಗಬೇಕೆಂಬುದೇ ಈ ತತ್ವದ ಮೂಲ ಉದ್ದೇಶ. ವಿಷಯ ವಿವರಣೆ. ಗ್ರಾಮ ಸ್ವರಾಜ್ಯದ ಮೂಲ ತತ್ವಗಳು. ಒಂದು, ಆರ್ಥಿಕ ಸ್ವಾವಲಂಬನೆ. ಗ್ರಾಮಗಳು ಕೈತೋಟ, ಕೃಷಿ, ಹಸ್ತಕಲೆ ಮತ್ತು ಸಣ್ಣ ಕೈಗಾರಿಕೆ ಮುಂತಾದವುಗಳ ಮೂಲಕ ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಬೆಳೆಯಬೇಕು. ಗ್ರಾಮಗಳು ತಮ್ಮದೇ ಆದ ಉತ್ಪಾದನೆ ಮತ್ತು ವಿತರಣೆ ವ್ಯವಸ್ಥೆ ಹೊಂದಬೇಕು. ಎರಡು, ಸ್ಥಳೀಯ ಆಡಳಿತ. ಪಂಚಾಯತ್ ರಾಜ್ ವ್ಯವಸ್ಥೆ ಅನುಸರಿಸಿ ಗ್ರಾಮಸ್ಥರು ತಮ್ಮದೇ ಆದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸ್ವಾತಂತ್ರ್ಯ ಹೊಂದಿರಬೇಕು. ಮೂರು, ಶಿಕ್ಷಣ ಮತ್ತು ಆರೋಗ್ಯ. ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಮೂಲಭೂತ ಶಿಕ್ಷಣ, ನಿರಕ್ಷರತೆಯನ್ನು ನಿವಾರಿಸಲು ಕಾರ್ಯಕ್ರಮಗಳು, ಆರೋಗ್ಯ ಸೇವೆಗಳ ಸುಲಭ ಲಭ್ಯತೆ ಮುಖ್ಯ. ನಾಲ್ಕು, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ. ಜಾತಿ, ವರ್ಗ, ಲಿಂಗ ಭೇದವಿಲ್ಲದೆ ಗ್ರಾಮದಲ್ಲಿರುವ ಎಲ್ಲರಿಗೂ ಸಮಾನ ಹಕ್ಕುಗಳು ಇರಬೇಕು. ಮಹಿಳೆಯರ ಮತ್ತು ಶೋಷಿತ ವರ್ಗದ ಜನರ ಮೇಲಿನ ಒತ್ತು ಅಗತ್ಯ. ಐದು, ಪರಿಸರ ಸಂರಕ್ಷಣೆ. ಸ್ವಚ್ಛತೆ, ಹಸಿರು ಗ್ರಾಮ, ಶುದ್ಧ ಕುಡಿಯುವ ನೀರು, ಪರಿಸರ ಸ್ನೇಹಿ ಕೃಷಿ ವಿಧಾನಗಳ ಅನುಸರಣೆ ಅವಶ್ಯಕ. ಗ್ರಾಮ ಸ್ವರಾಜ್ಯದ ಮಹತ್ವ. ಗ್ರಾಮ ಸ್ವರಾಜ್ಯವು ಪ್ರಜಾಪ್ರಭುತ್ವದ ನಿಜವಾದ ರೂಪವನ್ನು ಪ್ರತಿನಿಧಿಸುತ್ತದೆ. ಇದು ಗ್ರಾಮಸ್ಥರು ಜೀವನೋಪಾಯಕ್ಕಾಗಿ ಬೇರೊಬ್ಬರ ಮೇಲೆ ಅವಲಂಬಿತರಾಗದೆ ಸ್ವಂತವಾಗಿ ಜೀವನ ನಡೆಸಲು ಪ್ರೇರೇಪಿಸುತ್ತದೆ. ದೇಶದ ಸಮಗ್ರ ಅಭಿವೃದ್ಧಿಗೆ ಗ್ರಾಮೀಣ ವಿಕಸನ ಅತ್ಯಗತ್ಯ. ನಿರುದ್ಯೋಗ, ಬಡತನ, ಶಿಕ್ಷಣ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಲು ಗ್ರಾಮ ಸ್ವರಾಜ್ಯ ಮಹತ್ವದ್ದಾಗಿದೆ. ಉಪಸಂಹಾರ. ಗ್ರಾಮ ಸ್ವರಾಜ್ಯವು ಭಾರತದ ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಯ ಸಂಕೇತವಾಗಿದೆ. ಇದನ್ನು ಸಾಕಾರಗೊಳಿಸಲು ಪ್ರತಿ ಗ್ರಾಮವು ತನ್ನ ಸ್ವಂತ ಸಂಪತ್ತುಗಳನ್ನು ಬಳಸಿಕೊಂಡು ಅಭಿವೃದ್ಧಿ ಸಾಧಿಸಬೇಕು. ಗಾಂಧೀಜಿಯವರ ಕನಸು ನನಸುಗೊಳಿಸಲು ಗ್ರಾಮೀಣ ಜನತೆ ಸ್ವಾವಲಂಬನೆ, ಸಮಾನತೆ ಮತ್ತು ಸ್ವಚ್ಛತೆ ಕಡೆಗೆ ಒತ್ತು ನೀಡಬೇಕು ಹಾಗೂ ಗ್ರಾಮೀಣ ಸಮುದಾಯಗಳನ್ನು ಬಲಪಡಿಸಲು ಪ್ರತಿಯೊಬ್ಬರೂ ಪ್ರಯತ್ನಿಸಬೇಕು.